ಮಗು, ನಿನ್ನ ಮಾರ್ಗದರ್ಶನಕ್ಕಾಗಿ, ನಿನ್ನ ರಕ್ಷಕನಾಗಿ, ನಿನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ, ನಿನ್ನ ಪ್ರಾರಬ್ಧ ಕರ್ಮಗಳ ನಾಶಕ್ಕಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶಿಸಿರುವೆ ಮಗು. ನನ್ನದೇ ಆಗಮನ ನಿನ್ನ ಜೀವನದಲ್ಲಿ ಆಗಿದೆ ಎಂದರೆ ಖಂಡಿತ ನಿನ್ನ ಒಳ್ಳೆಯ ಸಮಯ ಹಾಗೂ ನಿನ್ನ ಯಶಸ್ಸಿನ ಸಮಯ ಕೂಡಿ ಬಂದಿದೆ ಕಂದ. ನಾನು ನಿನ್ನ ಎಲ್ಲ ಇಚ್ಛೆಗಳನ್ನು ಪೂರೈಸುತ್ತೇನೆ ಮಗು. ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ಎಲ್ಲ ದಿವ್ಯ ಶಕ್ತಿಗಳ ಊರ್ಜೆಗಳು ನಿನ್ನನ್ನು ಸೇರುವ ಸಮಯವಿದು ಕಂದ. ಮಗು, ಚಿಂತೆ, ಭಯ, ನಿರಾಸೆ ನಿನ್ನ ಮನದಿಂದ ದೂರ ಮಾಡು ಮಗು. ನೀನು ಅಂದುಕೊಂಡಂತೆ ಬದುಕಲು ಬಯಸಿದೆ, ಆದರೆ ಕೆಲವು ಅನಿವಾರ್ಯತೆಗಳು ನಿನ್ನನ್ನು ಹಾಗೆ ಬದುಕಲು ಬಿಡಲಿಲ್ಲ. ಹಾಗೆ ಜೀವನದಲ್ಲಿ ಆರಾಮವಾಗಿ ನಿಶ್ಚಿಂತೆಯಿಂದ ಬದುಕಲು ಪ್ರಯತ್ನಿಸಿದಾಗ ನಿನ್ನ ಮೇಲಿರುವ ಜವಾಬ್ದಾರಿಗಳು ಬದುಕಲು ನಿನ್ನನ್ನು ಬಿಡಲಿಲ್ಲ ಮಗು. ಉತ್ತಮ ಮನಸ್ಥಿತಿಯಿಂದ ಬದುಕಲು ಬಯಸುತ್ತಿರುವೆ, ಆದರೆ ಪರಿಸ್ಥಿತಿಗಳು ಬಿಡುತ್ತಿಲ್ಲ. ಹಾಗೆ ನೆಮ್ಮದಿಯಾಗಿ ಸಂತೋಷವಾಗಿ ಬದುಕಲು ಕೆಲವೊಮ್ಮೆ ನಿನ್ನವರೇ ನಿನಗೆ ಬಿಡುತ್ತಿಲ್ಲ ಮಗು. ಇಂತಹ ಎಲ್ಲ ಸಮಯದಲ್ಲೂ ನೀನು ಮತ್ತೆ ನಿರಾಸೆಗೆ ಹಾಗೂ ಖಿನ್ನತೆಗೆ ಜಾರಿದರೂ ಕೂಡ ಮತ್ತೆ ನಿನ್ನ ಆತ್ಮವಿಶ್ವಾಸ ಹಾಗೂ ಈ ಗುರುವಿನ ಮೇಲೆ ದೃಢವಾದ ಭರವಸೆ ಇಟ್ಟು ಅಂದುಕೊಳ್ಳುತ್ತೀಯ, ಒಳ್ಳೆಯವರಿಗೆ ಎಂದಿಗೂ ಒಳ್ಳೆಯದೇ ಆಗುತ್ತದೆ, ಖಂಡಿತ ನನ್ನ ಬಾಬಾ ನನ್ನ ಕೈ ಬಿಡುವುದಿಲ್ಲ ಅನ್ನುವ ಈ ನಿನ್ನ ದೃಢವಾದ ನಿಷ್ಕಲ್ಮಶ ಭಾವಕ್ಕೇ ನಾನು ಒಲಿದು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಬದುಕಿನ ರೀತಿಯನ್ನು ನಾನು ಬದಲಿಸುತ್ತೇನೆ. ಖಂಡಿತವಾಗಿ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಹಾಗೆ ನಿನಗೆ ಜೀವನದಲ್ಲಿ ನೆಮ್ಮದಿ, ಶಾಂತಿ, ಸಂತೋಷದ ದಡ ಸೇರುವಂತೆ ಮಾಡುತ್ತೇನೆ ಕಂದ. ಗುರುವಾಗಿ ನಿನ್ನ ಭರವಸೆ ಉಳಿಸುವ ಕೆಲಸವೇ ನಾನು ಮಾಡುತ್ತಿರುವೆ ಕಂದ. ನೀನು ಒಮ್ಮೊಮ್ಮೆ ಎಲ್ಲವನ್ನ ಯೋಚಿಸದೆ ಕೆಲವರನ್ನ ನಂಬುತ್ತಿದ್ದೆ. ಮನಸ್ಸು ಈಗ ಯಾರನ್ನೂ ಯಾವುದನ್ನೂ ನಂಬಬಾರದು ಎನ್ನುವ ಸ್ಥಿತಿಗೆ ಬಂದಿದೆ ಎಂದರೆ ನಿನ್ನ ಮನಸ್ಸಿನ ನಂಬಿಕೆಗೆ ಅಷ್ಟು ಬಲವಾದ ಪೆಟ್ಟು ಬಿದ್ದಿದೆ ಎಂದರ್ಥ ಮಗು. ಆಪಾದನೆಗೆ ಗುರಿಯಾಗುವ ಮೊದಲು ಹಾಗೆ ಆಪಾದನೆ ಮಾಡುವ ಮೊದಲು ಮುಳ್ಳು ಎಂದು ಗೊತ್ತಿದ್ದರೂ ನಿನ್ನವರ ಮಾತಿಗೋ ಇಲ್ಲವೋ ನಿನ್ನದೇ ಆಸೆಗೋ ಕಟ್ಟು ಬಿದ್ದು ಮುಳ್ಳಿನ ಮೇಲೆ ಕಾಲಿಟ್ಟದ್ದು ನಿನ್ನ ತಪ್ಪಲ್ಲವೇ ಕಂದ? ಈಗ ಹೇಗೆ ಅವರಿವರನ್ನ ಹಾಗೂ ನೀನು ನಂಬಿರುವ ದೇವರನ್ನ ಆಪಾದನೆ ಮಾಡುತ್ತಿರುವೆ ಮಗು? ಬುದ್ಧಿ, ಜ್ಞಾನ, ವಿವೇಕ ಕೊಟ್ಟಿದ್ದರೂ ತಿಳಿಯದೆ ಅವರನ್ನು ನಂಬಿದ್ದು ನೀನೇ ಅಲ್ಲವೇ ಕಂದ? ಮಗು, ಜೀವನದ ಪಯಣದಲ್ಲಿ ಒಳ್ಳೆಯ ದಾರಿಗಳ ಆಯ್ಕೆಯೂ ನಿನ್ನ ಮುಂದೆ ಬರುತ್ತವೆ, ಹಾಗೆ ಕೆಟ್ಟ ದಾರಿಗಳ ಆಯ್ಕೆಯೂ ನಿನ್ನ ಮುಂದೆಯೇ ಇರುತ್ತವೆ. ವಿಷ ಹಾಗೂ ವೇಷ ಈ ಎರಡೂ ಒಂದೇ ಕಂದ. ಏಕೆಂದರೆ ವಿಷ ನಿನ್ನನ್ನು ಕೊಂದರೆ ವೇಷ ನಿನ್ನ ನಂಬಿಕೆಯ ಮನಸ್ಸನ್ನು ಕೊಂದು ಬಿಡುತ್ತದೆ ಕಂದ. ಮಗು, ಜೀವನದಲ್ಲಿ ಈಗ ಹಾಗಲ್ಲ. ನೀನು ಅತ್ಯುತ್ತಮವಾದ ಆಯ್ಕೆಯ ಗುಣಮಟ್ಟವನ್ನು ಈಗ ಕಂಡುಕೊಂಡಿದ್ದೀಯ. ಖಂಡಿತ ಜೀವನದಲ್ಲಿ ಅದಕ್ಕೆ ತಕ್ಕ ಫಲಗಳೇ ಮುಂದೆ ಸಿಗುತ್ತವೆ ಮಗು. ಮಗು, ಈ ಸೃಷ್ಟಿಯಲ್ಲಿ ನಿನ್ನ ಜನನವಾಗಿದೆ ಎಂದರೆ ಯಾವುದೋ ಒಂದು ಒಳ್ಳೆಯ ಉದ್ದೇಶ ಹಾಗೆ ಸಾಧನೆಗಾಗಿ ಕಂದ.
ಇಂತಹ ಬದುಕಿನ ಪಯಣದಲ್ಲಿ ನೀನು ಆಗುವಾಗ ನಿನಗೆ ಅನೇಕ ರೀತಿಯ ಪರೀಕ್ಷೆಗಳು ಎದುರಾಗುತ್ತವೆ. ಈ ಪರೀಕ್ಷೆಗಳಲ್ಲಿ ನೀನು ತೇರ್ಗಡೆ ಹೊಂದಬೇಕಾದರೆ ನಿನಗೆ ಒಬ್ಬ ಗುರುವಿನ ಅವಶ್ಯಕತೆ ಇದೆ ಕಂದ. ಒಳ್ಳೆಯ ಮಾರ್ಗದರ್ಶನದ ಅವಶ್ಯಕತೆ ಇದೆ ಮಗು. ಆ ಗುರುವೇ ನಾನಾಗಿರುವೆ. ಆ ನಿನ್ನ ಜೀವನದ ಯಶಸ್ಸಿನ ದಾರಿಯ ನಿನ್ನ ಜೊತೆಗಿನ ಪಯಣಿಗ ನಾನಾಗಿ ಬಂದಿರುವೆ ಕಂದ. ಇನ್ನು ನೀನು ನಿನ್ನ ಜೀವನ ಸುರಕ್ಷಿತ ಕಂದ. ಮಗು ಎಷ್ಟೇ ನೋಯಿಸಿದರೂ ಬದುಕಬೇಕಿದೆ. ಮನಸ್ಸು ಎಷ್ಟೇ ನೊಂದಿದ್ದರೂ ನಗಬೇಕಾಗುತ್ತದೆ. ಕೆಲವು ನೋವುಗಳು ಮರೆಯಾಗದಿದ್ದರೂ ಮರೆಯಲೇಬೇಕಾಗುತ್ತದೆ. ಅಂದುಕೊಂಡಂತೆ ಆಗದೇ ಇದ್ದಾಗ ಹೊಂದಿಕೊಂಡು ಹೋಗಬೇಕಿದೆ. ಇದೇ ಜೀವನದ ವಾಸ್ತವ ಸತ್ಯ ಕಂದ. ಇಂತಹ ಘಟನೆಗಳನ್ನೆಲ್ಲ ಮೆಟ್ಟಿ ನಿಲ್ಲುವ ಛಲ, ಆತ್ಮವಿಶ್ವಾಸ, ದೃಢತೆ, ಧೈರ್ಯ, ತಾಳ್ಮೆ, ಸಹನೆ ನನ್ನ ಮಗುವಿನಲ್ಲಿದೆ. ಇಂತಹ ನಿನ್ನ ಗುಣಗಳೇ ಜೀವನದ ಬದುಕು ಯಶಸ್ವಿಯಾಗಿ ನೆಮ್ಮದಿಯಾಗಿ ಒಂದು ತಾಣವನ್ನು ಸೇರುತ್ತದೆ ಕಂದ. ಖಂಡಿತವಾಗಿ ಇದೆಲ್ಲವನ್ನು ನೀನು ಸಹಿಸಿಕೊಳ್ಳಲೇಬೇಕು. ಇದೇ ಕರ್ಮ, ಇದರ ನಿವಾರಣೆಯೇ ಗುರು ಸಾನ್ನಿಧ್ಯ ಕಂದ. ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಔಷಧಿ ನನ್ನ ಬಳಿ ಇದೆ ಮಗು. ನಾನು ಎಲ್ಲವನ್ನ ಸರಿಪಡಿಸುತ್ತೇನೆ. ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಇಚ್ಛೆಗಳನ್ನು ಈಡೇರಿಸುವ ಭರವಸೆ ನಾನು ಕೊಡುತ್ತೇನೆ ಕಂದ. ಪ್ರತಿಯೊಬ್ಬರ ಕಷ್ಟಕ್ಕೆ ನೀನು ಸ್ಪಂದಿಸಿದ್ದೀಯ. ಖಂಡಿತ ನಿನ್ನ ಕಷ್ಟಕ್ಕೆ ನಾನು ಸ್ಪಂದಿಸುವೆ ಮಗು. ಯಾರೋ ನಿನ್ನನ್ನು ಮೆಚ್ಚಲಿ ಎಂದು ನಾನು ನಿನ್ನನ್ನು ಸೃಷ್ಟಿಸಿಲ್ಲ ಮಗು. ಸ್ವತಃ ನಾನೇ ಇಷ್ಟಪಟ್ಟು ನಿನ್ನನ್ನು ಸೃಷ್ಟಿಸಿರುವೆ ಕಂದ. ಯಾರಿಗೂ ಬೇಡವಾಗುತ್ತದೆ ಕಳ್ಳಿಗಿಡದ ಹೂವು, ಆದರೂ ಕೂಡ ಆ ಹೂಗಳನ್ನು ನಾನು ಇಷ್ಟಪಡುತ್ತೇನೆ ಎಂದರೆ ನನ್ನ ಸೃಷ್ಟಿಯ ಯಾವ ವಸ್ತುವು ವ್ಯರ್ಥವಲ್ಲ ಮಗು. ಯಾರು ಹೋಗದ ಇಷ್ಟಪಡದ ಜಾಗ ಸ್ಮಶಾನ, ಆದರೆ ಅದೇ ನನ್ನ ವಾಸವಾಗಿದೆ. ಯಾರಿಗೂ ಇಷ್ಟವಿಲ್ಲದ ಕೆಲಸ ಭಿಕ್ಷೆ ಬೇಡುವುದು, ಆದರೆ ಅದು ನನಗೆ ಇಷ್ಟ ಮಗು. ಜೀವನದಲ್ಲಿ ಯಾರಿಗೂ ಬೇಡವಾದವರೆಲ್ಲರೂ ನನಗೆ ಇಷ್ಟ ಕಂದ. ನಾನು ಸದಾ ಅಂಥವರ ಬಳಿಯೇ ಇರುತ್ತೇನೆ ಮಗು. ನನ್ನ ಮೇಲೆ ನಂಬಿಕೆ ಇಡು ಮಗು. ದಿನನಿತ್ಯ ನೀನು ಮಾಡುವ ಪ್ರಾರ್ಥನೆ ನನ್ನ ಸ್ಮೃತಿ ಪಟಲದಲ್ಲಿದೆ ಕಂದ. ಬಾಬಾ, ಸುಖ ನೀ ಕೊಟ್ಟ ಭಿಕ್ಷೆ, ಕಷ್ಟ ನೀ ಕೊಟ್ಟ ಪರೀಕ್ಷೆ, ನೀ ನೀಡಿದ ಪರೀಕ್ಷೆಯಲ್ಲಿ ಗೆದ್ದು ಬರಲು ಹರಸು ತಂದೆ ಎನ್ನುವ ನಿನ್ನ ಪ್ರಾರ್ಥನೆಗೆ ನನ್ನ ಆಶೀರ್ವಾದದ ರೂಪದಲ್ಲಿ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸದ ಆಶೀರ್ವಾದಗಳು ನಿನ್ನ ಬಳಿ ದಿನನಿತ್ಯ ಬಂದು ಸೇರುತ್ತಿವೆ ಕಂದ. ಹಾಗಾಗಿಯೇ ನೀನು ನಿನ್ನಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿ ದಿಟ್ಟ ಹೆಜ್ಜೆಗಳನ್ನು ಇಡಲು ಸಾಧ್ಯವಾಗಿದೆ ಮಗು. ಖಂಡಿತವಾಗಿಯೂ ನೀನು ಒಂಟಿಯಲ್ಲ. ನಿನ್ನ ಜೊತೆ ಸರ್ವದಾ ಸರ್ವಕಾಲದಲ್ಲೂ ನಾನಿದ್ದೇನೆ ಮಗು. ಸುಳ್ಳಿನ ಪರ ನಿನ್ನ ವಿರೋಧಿಗಳು ನಿಂತರೆ ನಿನ್ನ ಸತ್ಯದ ಪರ ನಾನಿದ್ದೇನೆ ಮಗು. ನನ್ನ ಮೇಲೆ ಅಚಲವಾದ ನಂಬಿಕೆ ಇಟ್ಟವರು ಯಾರೂ ಒಂಟಿಯಲ್ಲ ಮಗು. ನಿನ್ನ ಪ್ರಾರ್ಥನೆ ಮತ್ತು ನಂಬಿಕೆ ಎರಡೂ ಕಣ್ಣಿಗೆ ಕಾಣದೆ ಹೋಗಿರಬಹುದು, ಆದರೆ ಅವು ಅಸಾಧ್ಯವಾದ ಹೇರಳವಾದ ಆಶೀರ್ವಾದದ ಫಲಗಳನ್ನು ಸಿದ್ಧವಾಗಿಸಿಕೊಡುವ ಶಕ್ತಿಗಳನ್ನು ಹೊಂದಿವೆ ಮಗು. ನಂಬಿಕೆ ಇಡು. ಈ ಗುರುವಿನಲ್ಲಿ ನಂಬಿಕೆ ಇಟ್ಟು ದೃಢವಾದ ಹೆಜ್ಜೆಗಳನ್ನು ಇಡು. ಖಂಡಿತವಾಗಿಯೂ ನಿನ್ನ ಭವಿಷ್ಯ ನಿನ್ನ ಗುರಿ ಮುಟ್ಟಿಸುವ ಜವಾಬ್ದಾರಿ ನಾನೇ ಆಗುತ್ತೇನೆ ಕಂದ. ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ, ಬಿಡುವ ಮಾತೇ ಇಲ್ಲ ಮಗು. ನಾನು ಎಲ್ಲ ಸಮಯದಲ್ಲಿ ನಿನ್ನ ಜೊತೆ ಇದ್ದೇನೆ. ನೀನು ಅದರ ಅನುಭೂತಿ ಅನುಭವಿಸಲು ಶುರು ಮಾಡಿದ ಕ್ಷಣ ನಾನು ಸ್ವಯಂ ನಿನ್ನ ಎದುರಿಗೆ ದರ್ಶನ ಕೊಡುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ಅಷ್ಟೊಂದು ಭಕ್ತಿಯಿಂದ ಪ್ರೀತಿಯಿಂದ ನಂಬಿಕೆ ಇಟ್ಟು ಕರೆಯುತ್ತಿರುವಾಗ ನಾನು ಬರದೇ ಇರಲು ಹೇಗೆ ಸಾಧ್ಯ ಕಂದ?
ನಿರಂತರವಾಗಿ ನನ್ನ ನಾಮದ ಜಪ, ನನ್ನ ಜೊತೆಯೇ ಮಾತನಾಡುತ್ತಿರುವಾಗ ನಾನು ದೂರವಾಗುವುದಾದರೂ ಹೇಗೆ ಮಗು? ಸರ್ವದಾ ಸರ್ವಕಾಲದಲ್ಲೂ ನಿನ್ನ ಜೊತೆಯೇ ಇದ್ದೇನೆ ಕಂದ. ನಾನು ನನ್ನ ಮಗುವಿಗೆ ಸರಿ ಎಂದೆನಿಸಿದ್ದನ್ನೇ ಕೊಡುತ್ತೇನೆ. ಅದೃಷ್ಟದ ಬಾಗಿಲು ತೆರೆಯುವ ಸಮಯವಿದು ಕಂದ. ಮಗು, ನಿನ್ನ ಇಚ್ಛೆಗಳು ಈಡೇರುತ್ತವೆ. ನನಗೆ ನಿನ್ನ ಶುದ್ಧವಾದ ಭಕ್ತಿ, ಶ್ರದ್ಧೆ, ತಾಳ್ಮೆಯ ಗುಣ ಇಷ್ಟವಾಗಿದೆ ಮಗು. ನಾನು ನಿನಗೆ ಜೀವನದಲ್ಲಿ ಅತ್ಯುತ್ತಮವಾದ ಫಲಗಳನ್ನೇ ನೀಡುತ್ತೇನೆ. ನಿನ್ನ ಕೆಲಸದಲ್ಲಿ ಯಶಸ್ಸನ್ನು ಕೊಡುತ್ತೇನೆ. ನಿನ್ನ ಜೀವನದಲ್ಲಿ ಅಭಿವೃದ್ಧಿಯನ್ನು ತರುತ್ತೇನೆ. ನಿನ್ನ ದೇಹಕ್ಕೆ ಆರೋಗ್ಯವನ್ನು ಕರುಣಿಸುತ್ತೇನೆ. ನಿನ್ನ ಕುಟುಂಬಕ್ಕೆ ರಕ್ಷಣೆಯಾಗಿ ನಿಲ್ಲುತ್ತೇನೆ ಕಂದ. ನೀನು ಮಾಡುವ ಪ್ರತಿ ಕೆಲಸವನ್ನು ಮೊದಲು ನನಗೆ ಅರ್ಪಿಸಿ ಮಾಡು. ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಶ್ರೇಯಸ್ಸುಂಟಾಗುತ್ತದೆ ಮಗು. ದೋಷಗಳನ್ನು ದೂರ ಮಾಡುತ್ತೇನೆ. ಜೀವನದಲ್ಲಿ ನಿನ್ನ ಎಲ್ಲ ಇಚ್ಛೆಗಳನ್ನು ನನ್ನ ಪಾದಗಳ ಮೇಲೆ ಹಾಕಿದ್ದೀಯ. ಖಂಡಿತವಾಗಿಯೂ ಅದರಲ್ಲಿ ಆ ನಿನ್ನ ಇಚ್ಛೆಗಳಲ್ಲಿ ಯಾವುದು ನಿನಗೆ ಒಳ್ಳೆಯದೋ, ಯಾವುದು ನಿನಗೆ ಶುಭ ತರುತ್ತದೋ ಅದನ್ನೇ ಆಯ್ಕೆ ಮಾಡಿ ನಿನಗೆ ಮರಳಿ ಕೊಡುತ್ತೇನೆ ಕಂದ. ಫಲವಾಗಿ ನಂಬಿಕೆ ಇಡು ಗುರುವಿನಲ್ಲಿ. ನಿನ್ನ ಜೀವನ ಉದ್ಧಾರದ ಹಾದಿಯನ್ನೇ ಹಿಡಿಯುತ್ತದೆ. ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.